ಹಲೋ ಎಲ್ರಿಗೂ ನಮಸ್ಕಾರ. ನಾನು ಹೋದ ವಿಡಿಯೋದಲ್ಲಿ ಇದರ ಕಟಿಂಗ್ ತೋರಿಸಿದ್ದೆ, ಫ್ರಂಟ್ ಪಾರ್ಟ್ಸ್ ಸ್ಟಿಚಿಂಗ್ ಕೂಡ ತೋರಿಸಿದ್ದೆ. ಇದರದ್ದು ಕಪ್ಸ್ ಹಾಕಿದ್ದೀನಿ, ಅಂದರೆ ತುಂಬ ತೆಳುವಾಗಿರೋಂತಹ ಕಪ್ಸನ್ನು ಹಾಕಿದ್ದೀನಿ. ತುಂಬ ಜಾಸ್ತಿ ದೊಡ್ಡ ಕಪ್ಸ್ ಎಲ್ಲ ಹಾಕಿಲ್ಲ, ಅವ್ರು ದೊಡ್ಡದೆಲ್ಲ ಕಪ್ಸ್ ಬೇಡ ಅಂದರು, ಹಂಗಾಗಿ ತುಂಬ ತೆಳುವಿರೋಂಥ ಕಪ್ಸ್ ಹಾಕಿದ್ದೀನಿ. ಉದ್ದ ತೋಳು ಹನ್ನೊಂದು ಇಂಚು, ತೋಳಿನ ಉದ್ದ ಇಟ್ಟು ಹತ್ತುವರೆ ಅನಿಸುತ್ತೆ. ಮತ್ತು ಬ್ಯಾಕಲ್ಲಿ ಏನು ಪೋಟ್ಲಿ ಬಟನ್ ಇಟ್ಟು ನಾನು ಮಾಡ್ತೀನಿ ಅಂತ ಹೇಳಿದ್ದೆ. ನೋಡಿ, ಪೋಟ್ಲಿ ಬಟನ್ ಸೇಮ್ ಕಲರ್ ಕೊಟ್ಟಿರೋದ್ರಿಂದ ಅಷ್ಟು ಕಾಣಿಸ್ತಾ ಇಲ್ಲ, ಅದು ವೇರ್ ಮಾಡಿದಾಗ ಕಾಣಿಸುತ್ತೆ. ನೋಡಿ, ಇಲ್ಲೂ ಕೂಡ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಬ್ಯಾಕಲ್ಲಿ ಇಟ್ಟಿದ್ದೀನಿ. ಫುಲ್ ಈ ಕೆಳಗಡೆನೂ ಕೂಡ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಬಂದಿದೆ. ಫುಲ್ ಸ್ಟಿಚಿಂಗ್ ಆದಮೇಲೆ ತೋರಿಸ್ತಾ ಇದ್ದೀನಿ. ಇದು ಈ ರೀತಿ ಬಂತು ಬ್ಯಾಕು. ಮತ್ತು ನಾನು ಇನ್ನೊಂದು ವಿಡಿಯೋ ಇವತ್ತು ಅಪ್ಲೋಡ್ ಮಾಡಿದ್ದೆ, ಬ್ಲ್ಯಾಕ್ ಕಲರ್ದು cutting back design simple design ಮಾಡ್ತೀನಿ ಅಂತ. ನಾನು ಇದು ಯಾವುದೇ ವಿಡಿಯೋ ಮಾಡಿಲ್ಲ, ಯಾಕಂದರೆ ತುಂಬ ವಿಡಿಯೋ ಮಾಡಿಬಿಟ್ಟಿದ್ದೀನಿ. ನೋಡಿ, ಇದು ಬಂದು ಬ್ಯಾಕ್ ಬೋಟ್ ನೆಕ್ಕು ಈ ಥರ ಮಾಡಿದ್ದೀನಿ. ಫ್ರಂಟು ನಾರ್ಮಲ್ಲು ಆಲ್ರೆಡಿ ಸ್ಟಿಚಿಂಗ್ ಆಯ್ತು. ಇದು ನೋಡಿ, ಸ್ಟಿಚಿಂಗ್ ಕೂಡ ಮಾಡಿದ್ದೀನಿ. ಇದ್ರೊಳಗೆ ನೋಡಿ, ಅಳತೆ ಬ್ಲೌಸಲ್ಲಿ ತುಂಬ ಗ್ಯಾಪ್ ಬರ್ತಿತ್ತು, ಕಡಿಮೆ ಮಾಡಿದ್ದೀನಿ, ಆದಷ್ಟು ಕಡಿಮೆ ಮಾಡಿದ್ದೀನಿ ಗ್ಯಾಪು. ಅದರಲ್ಲಿ ಮೂರು ಇಂಚು ಆ ಥರ ಬರ್ತಿತ್ತು, ಇದರೊಳಗೆ ಒಂದು ಸ್ವಲ್ಪ ಒಂದು ಇಂಚಷ್ಟು ಗ್ಯಾಪ್ ಬರೋ ಥರ ನೋಡ್ಕೊಂಡಿದ್ದೀನಿ ಇದನ್ನು. ಮತ್ತು ಇನ್ನೊಂದು ಸೇಮ್ ಅಳತೆ ಇದರಲ್ಲಿ ಇನ್ನೊಂದು ಕಟಿಂಗ್ ಮಾಡಿ, ಇನ್ನು ಹೆಮ್ಮಿಂಗ್ ಹುಕ್ಸು ಏನು ಮಾಡಿಲ್ಲ ಫ್ರೆಂಡ್ಸ್, ಮಾಡಬೇಕು. ಇದಕ್ಕೆ ಬಟನ್ ಇಡ್ತಾ ಇದ್ದೀವಿ. ನೋಡಿ, ಇನ್ವಿಸಿಬಲ್ ಲೂಪ್ ಇಟ್ಟಿದ್ದೀನಿ, ಲೂಪ್ ಲೂಪ್ ಕೊಟ್ಟಿದ್ದೀನಿ ಇಲ್ಲಿ. ಇದನ್ನು ಕೂಡ ಇವು ಫ್ರಂಟು ಎರಡೂ ಕೂಡ ಅಷ್ಟೇನೆ. ಫ್ರಂಟು ನಾರ್ಮಲ್ ಹೇಳಿದರು, ಬ್ಯಾಕ್ ಬೋಟ್ ನೆಕ್ ಹೇಳಿದರು. ಸಿಂಪಲ್ಲಾಗೊಂದು ವಾಟರ್ ಡ್ರಾಪ್ಸ್ ಡಿಸೈನ್ ಮಾಡಿದ್ದೀನಿ. ಮತ್ತು ಇಲ್ಲಿ ಬಂದು ಫ್ಲವರ್ಸ್ ಇದ್ದಿದ್ದರಿಂದ ಸಿಲ್ವರ್ ಕಲರ್ದು ಥ್ರೆಡ್ ಪೈಪಿಂಗನ್ನು ಕೊಟ್ಟಿದ್ದೀವಿ. ಬ್ಯಾಕಲ್ಲಿ ಯಾವುದೇ ಪೈಪಿಂಗ್ ಎಲ್ಲ ಕೊಟ್ಟಿಲ್ಲ. ಇದು ಅಷ್ಟೇ ನೋಡ್ತಾ ಇರ್ಬೋದು, ತುಂಬ ಗ್ಯಾಪ್ ಎಲ್ಲ ಇಲ್ಲ, ಅಂದರೆ ಸ್ವಲ್ಪ ಗ್ಯಾಪ್ ಕಡಿಮೆ ಮಾಡಿದ್ದೀವಿ ನಾವು. ನೋಡಿ, ಇಷ್ಟು ಇದು ಅಷ್ಟೇ, ಇಷ್ಟು ಗ್ಯಾಪು. ಅಳತೆ ಬ್ಲೌಸಲ್ಲಿ ತುಂಬ ಇಷ್ಟು ಗ್ಯಾಪ್ ಬರ್ತಾಯಿತ್ತು, ನೀವು ಅಬ್ಸರ್ವ್ ಮಾಡಿದರೆ. ಇದರ ಬ್ಲೌಸಲ್ಲಿ ನಾವು ಇದನ್ನು ಕಡಿಮೆ ಮಾಡಿದ್ದೀವಿ. ನಿಮಗೆ ತೋರಿಸ್ಬೇಕಾಗಿತ್ತು, ಏನು ಇದನ್ನ ಹೇಳ್ತಾ ಇದ್ದೆ, ಅಳತೆ ಬ್ಲೌಸು ತೋರಿಸಿದ್ದೆ, ಕಟಿಂಗ್ ತೋರಿಸಿದ್ದೆ, ಅದರದ್ದು ಸ್ಟಿಚಿಂಗ್ ತೋರ್ಸೋಕ್ಕಾಗಿರಲಿಲ್ಲ. ಯಾವ ರೀತಿ ಬಂದಿದೆ ಅಂತ ನಿಮಗೂ ಗೊತ್ತಿರಲ್ಲ, ಸುಮ್ಮನೆ ನಾನು ಕಟಿಂಗ್ ತೋರಿಸ್ತೀನಿ ಅಷ್ಟೇ, ಸ್ಟಿಚಿಂಗ್ ಕೆಲವೊಂದು ತೋರಿಸ್ತೀನಿ, ತೋರಿಸಲ್ಲ. ಹಂಗಾಗಿ ನಾನು ತೋರಿಸೋಣ ಅಂದ್ಬಿಟ್ಟು ಇದು ವಿಡಿಯೋ ಮಾಡಿದೆ ಅಷ್ಟೇ. Thank you friends.